ವೈಯಕ್ತಿಕವಾಗಿ ಆ, ಭೇಟಿಯನ್ನು ನೀಡಿ ಆ, ಒಂದು ಆಶಾದಾಯಕ ಯೋಜನೆ ಇದರಲ್ಲಿ ನೋಂದಣಿ ಮಾಡಿಸ್ಕೊಳ್ಳುವಂತಹ ಕಾರ್ಯಕ್ಕೆ ಆ, ಖುದ್ದಾಗಿ ಭೇಟಿ ಮಾಡಿ ಯಾವ ರೀತಿಯಲ್ಲಿ ಆ, ನೋಂದಣಿ ಕಾರ್ಯ ನಡೀತಾ ಇದೆ, ಅದು ಆ, ನಿವೇಶನ ರಹಿತರಾಗಿರ್ಬೋದು, ಮನೆ ರಹಿತರಾಗಿರ್ಬೋದು, ಇದನ್ನ ಆ, ಪರಿಶೀಲಕ್ಕೆ ಇವತ್ತು ನಮ್ಮ ಸಕಲೇಶಪುರ ಪುರಸಭೆಗೆ ಭೇಟಿ ನೀಡಿದ್ವಿ. ನಾವು ನಮ್ಮ ಪುರಸಭೆಯ ಅಧ್ಯಕ್ಷರು, ಮುಖ್ಯಾಧಿಕಾರಿಗಳು, ಎಲ್ಲ ಒಂದು ಆ, ವಿವಿಧ ಮಟ್ಟದ ಅಧಿಕಾರಿಗಳ ಜೊತೆಗೆ ಹಾಗೂ ಆ, ಪಟ್ಟಣ ಪುರಸಭಾ ಸದಸ್ಯರ ಜೊತೆಗೆ ಒಂದು ಚರ್ಚಿಸಿ ಆ, ಆದಷ್ಟು ಪುರಸಭೆ ನಮ್ಮ ಸಕಲೇಶಪುರದಲ್ಲಿ ನೋಂದಣಿ ಕ- ಪ್ರಕ್ರಿಯೆ ಸ್ವಲ್ಪ ಕಡಿಮೆ ಇರೋದ್ರಿಂದ ಇದನ್ನ ಚುರುಕು ಮಾಡಿ ಕನಿಷ್ಠ ಪಕ್ಷ ಆ, ನಮ್ಮ ಆ, ಸಕಲೇಶಪುರ ಪುರಸಭೆಯಲ್ಲಿ ಆ, ವಸತಿ ರಹಿತರು ಮತ್ತೆ ನಿವೇಶನ ರಹಿತರನ್ನ ಹುಡುಕಿ ಕನಿಷ್ಠ ಪಕ್ಷ ಮೂರ್ ಸಾವಿರನಾದ್ರೂ ನೀವು ರಿಜಿಸ್ಟರ್ ಮಾಡಿಸ್ಬೇಕು ಅಂತ ಹೇಳಿದ್ದೀವಿ. ಇದು ಯಾವ ಭಾಗವಾಗಿ ಅಂತ ಹೇಳಿದ್ರೆ ಸುಮಾರು ಆ, ಒಂದು ಲಕ್ಷದ ಆ, ಎಂಬತ್ ಎಷ್ಟು ಕೊಡ್ತಾರೆ ಮೇಡಮ್? ಒಂದು ಲಕ್ಷದ
ಸಬ್ಸಿಡಿ ಒಂದ್ ಲಕ್ಷದ ಎಂಬತ್ತು ಸಾವಿರದವರೆಗೂ ಕೊಡ್ತಾರೆ ಸರ್.
ಒಂದು ಲಕ್ಷದ ಎಂಬತ್ತು ಸಾವಿರ ಎಂಬತ್ತು ಸಾವಿರದವರೆಗೂ ಆ, ಕೊಡ್ತಾರೆ ನಿವೇಶನ ಇಲ್ಲಿ ಮನೆ ಕಟ್ಕೊಳ್ಳೋರಿಗೆ.
ಅದು ಎಸ್ ಸಿ ಎಸ್ ಟಿ ಏನು ರಿಜಿಸ್ಟರ್ಡ್
ನಿವೇಶನ ಉಳಿದವರಿಗೆ ಒಂದು ಸರ್ವೆಯನ್ನ ಮಾಡಿ, ನಿವೇಶನ ಯಾರಿಗೆ ನಿವೇಶನ ಇಲ್ಲ ಅಂತವ್ರಿಗೆ ಒಂದು ಸರ್ವೆಯನ್ನ ಮಾಡಿ ಆ, ಎಲ್ಲಾರು ಜಾಗ ಹುಡುಕಿ ಪುರಸಭೆ ವ್ಯಾಪ್ತಿಯಲ್ಲಿ multi storage housing for all scheme ಅಲ್ಲಿ ಆ, ಮಾಡುವಂತ ಕೆಲಸ ಮಾಡ್ತಾರೆ.
S C S T ಜನರಲ್ ಎಲ್ಲರಿಗೂ.
ಅದಕ್ಕೆಲ್ಲ ಫಸ್ಟ್ ಭದ್ರ ಬುನಾದಿ ಅಂತ ಹೇಳಿದ್ರೆ ಯಾ ಯಾರಿಗೆ ಮನೆ ಇಲ್ಲ, ಯಾರಿಗೆ ವಸತಿ ಇಲ್ಲ, ಆ, ನಿವೇಶನ ಇಲ್ಲ, ಅದನ್ನ ಹುಡುಕೋ ಕೆಲಸವನ್ನ ಇದು ಮಾಡಿದ್ರಷ್ಟೇ ಮುಂದಕ್ಕೆ ಯಾವುದೇ ರೀತಿಯ ಯೋಜನೆ ತರಲಿಕ್ಕೆ ನಮ್ಗೆ ಸಹಾಯ ಆಗ್ತದೆ. ಹಾಗಾಗಿ ಇದನ್ನ ಒಂದು ಆ, ಅತ್ಯಂತ ನಾವು ಮುಖ್ಯವಾಗಿ ಪರಿಗಣಿಸಿ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೀನಿ. ಆ, ಈ ಸ್ಥಳೀಯ ಆ, ಪುರಸಭೆ ಅಧ್ಯಕ್ಷರು, ಎಲ್ಲ ಆ, ಪುರಸಭಾ ಸದಸ್ಯರುಗಳ ಜೊತೆಗೂಡಿ ಒಂದು ಆ, ಯಶಸ್ವಿಯಾಗಿ ನೋಂದಣಿ ಕಾರ್ಯವನ್ನ ಆ, ಚುರುಕಾಗಿ ಮುಗಿಸಿ ಅಂತ ಹೇಳಿದ್ವಿ. ಸಕಾರಾತ್ಮಕವಾಗಿ ಎಲ್ಲ ಸ್ಪಂದಿಸಿದ್ದಾರೆ. ಆ, ಮಾನ್ಯ ಪುರಸಭೆ ಅಧ್ಯಕ್ಷರು ಸಹ ಇದಕ್ಕೆ ಉತ್ಸುಕರಾಗಿ ಇದನ್ನ ನಾವು ಮಾಡ್ತೀವಿ ಅಂತ ಅವರು ಸಹ ಆ, ಸಭೆಯಲ್ಲಿ ನಮ್ಮ ಗಮನಕ್ಕೆ ತಂದಿದ್ದಾರೆ. ಆ, ಅದನ್ನ ಇವತ್ತು ಮಾಡ್ಬೇಕು. ನಾನು ಸಹ ಮಾನವಿಕ ಮನವಿ ಮಾಡ್ತೀನಿ ಎಲ್ಲ ನಾಗರಿಕರಿಗೂ, ಆ, ನೋಂದಣಿ ಕಾರ್ಯದಲ್ಲಿ ಭಾಗವಹಿಸಿ ಯಾರಿಗೆ ನಿವೇಶನ ಇಲ್ಲ, ಯಾರಿಗೆ ಮನೆ ನಿವೇಶನ ಇದ್ದು ಮನೆ ಕಟ್ಕೊಳ್ಳಿಕ್ಕೆ ಸಮಸ್ಯೆ ಆಗಿದೆ ಅಂತವರು ಇದು ಒಂದು ಆ, ಏನದು ಈ ಕಾರ್ಯದಲ್ಲಿ ತಮ್ಮ ಹೆಸರನ್ನು ನಮೂದಿಸಿ ಮುಂದಿನ ದಿನಗಳಲ್ಲಿ ಆ, ಸರ್ಕಾರದ ಮಟ್ಟದಲ್ಲಿ, ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಎಷ್ಟು ಟಾರ್ಗೆಟ್ ಬರ್ತದೆ, ಎಷ್ಟು ಮನೆಗಳು ಹಂಚಿಕೆ ಆಗ್ತದೆ, ಅದನ್ನ ಹಂತ ಹಂತವಾಗಿ ಪ್ರತಿ ಆ, ಫಲಾನುಭವಿಗಳಿಗೆ ಕೊಡಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಸರ್, ಈಗ ಸಾವಿರದ.
ಪಿ ಎಂ ಎ ವೈ ಒಂದನ್ನ ಡಿಸೆಂಬರ್ ಎಂಡಿಗೆ ಮುಗಿಸಿದ್ದಾರೆ. ಅದರಲ್ಲಿ ಸುಮಾರು ನಮ್ಗೆ ಆ, ಅರ್ಹ ಫಲಾನುಭವಿಗಳಾಗಿ ಇನ್ನೂರ ಇನ್ನೂರ ನಲವತ್ತು ಸಿಕ್ಕಿದ್ದಾರೆ. ಆ, ಇನ್ನೂರ ನಲವತ್ತು ಜನ ಅರ್ಹ ಫಲಾನುಭವಿಗಳು. ಈಗ ಅರ್ಜಿ ಹಾಕಿದ್ರಲ್ಲಿ ಅದರಲ್ಲಿ ಆ, ಸರ್ಕಾರದ ರೀತಿ ನಿಯಮಗಳನ್ನ ಪರಿಶೀಲಿಸಿದಾಗ ಅಧಿಕಾರಿಗಳು ಸುಮಾರು ಇನ್ನೂರ ನಲವತ್ತು ಜನ ಅಪ್ರೂವ್ಡ್ ಇದ್ದಾರೆ. ಅದರಲ್ಲಿ ಸುಮಾರು ಇನ್ನೆಷ್ಟು ಜನಕ್ಕೆ ಬಿಲ್ ಆಗಿಲ್ಲ ಮೇಡಮ್?
ಬಿಲ್ ಆಗಿಲ್ಲ ಅನ್ನೋದು ಮಾಹಿತಿ ಕೊಡ್ತೀನಿ ಸರ್. ಅವ್ರು ಕಂಪ್ಲೀಟ್ ಆಗಿರೋರು ಅಷ್ಟು ಜನ ಇದ್ದಾರೆ ನೋಡಿ.
ಹ್ಮ್ ಇನ್ನೂರ ನಲವತ್ನಾಲ್ಕು ನಲವತ್ತು ಜನ ಪಿ ಎಂ ಎ ವೈ ಒಂದರ ಭಾಗದ ಬೆನಿಫಿಷರೀಸ್ ಇವರು. ಹಾಗಾಗಿ ಇದು ಎರಡನೇ ಭಾಗವಾಗಿ ಈ ಒಂದು ಸ್ಕೀಮ್ ಅನ್ನ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ತಗೊಂಡಿದ್ದಾರೆ. ನಾವು ನಾವು ಎಷ್ಟು ಅರ್ಜಿಗಳು ಬರುತ್ತೆ, ಅದಾದ್ಮೇಲೆ ಸ್ಕ್ರೂಟನೈ ಸ್ಕ್ರೂಟನಿ ಮಾಡಿ ಸ್ಕ್ರೂಟಿನಿಲಿ ಎಷ್ಟು ಜನ ಅರ್ಹರಾಗ್ತಾರೆ ಆ ಫಲಾನುಭವಿಗಳು, ಇವರು ಅರ್ಹ ಫಲಾನುಭವಿಗಳು ಅಂತ ಅಧಿಕಾರಿಗಳು ಮನೆಗೆ ಭೇಟಿ ನೀಡಿ ಅಗತ್ಯ ದಾಖಲೆಗಳನ್ನ ಪರಿಶೀಲಿಸಿ ಅರ್ಹ ಫಲಾನುಭವಿಗಳು ಅಂತ ಅವ್ರನ್ನ ಒಂದು ಶಾರ್ಟ್ ಲಿಸ್ಟ್ ಮಾಡಿ ಅದನ್ನ ನಾವು ಡಿ ಪಿ ಆರ್ ಮುಖಾಂತರ ಮಾಡಿ ಪ್ರಸ್ತಾವನೆಯನ್ನ ನಿಗಮದ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸ್ತೀವಿ. ರಾಜೀವ್ ಗಾಂಧಿ ವಸತಿ ನಿಗಮ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸಿ ಅದರಲ್ಲಿ ಎಷ್ಟು ಪರ್ಸೆಂಟ್, ಈಗ ಒಂದು ಐನೂರು ಜನ ಬೆನಿಫಿಷರೀಸ್ ಇದ್ರೆ ಎಷ್ಟು ಪರ್ಸೆಂಟ್ ನ ನೋಡಿ ಸರ್ಕಾರ ರಿಲೀಸ್ ಮಾಡ್ತಾರೆ. ನಮ್ಗೆ ಇಷ್ಟು ಮನೆ ಬೇಕು ಅಂದ್ರೆ ಇಷ್ಟು ಪರ್ಸೆಂಟ್ ನ ಸರ್ಕಾರ ರಿಲೀಸ್ ಮಾಡ್ತಾರೆ. ಅದರಲ್ಲಿ ಹಂತ ಹಂತವಾಗಿ ಸರ್ಕಾರದ ಮಟ್ಟದಲ್ಲಿ ನಾನು ಸಹ ನಮ್ಗೊಂದು ಇದು ಏನಕ್ಕೆ ನಾನು ಈ ದಾಖಲೆಗೋಸ್ಕರ ನಾನು ಇಷ್ಟು ಓಡಾಡ್ತಾ ಇದ್ದೀನಿ, ಇಷ್ಟು ಶ್ರಮ ವಹಿಸ್ತಾ ಇದ್ದೀವಿ ನಾವೆಲ್ಲ ಅಂತ ಹೇಳಿದ್ರೆ ನಮ್ಗೊಂದು ದಾಖಲೆ ಸಿಗ್ತದೆ. ನಾಳೆ ದಿವಸ ವಿಧಾನಸಭೆಲಾಗಿರ್ಬೋದು, ಲೋಕಸಭೆಲಾಗಿರ್ಬೋದು, ನಮಗೆ ಜನಪ್ರತಿನಿಧಿಗಳಾಗಿರೋರಿಗೆ ಪ್ರಶ್ನೆ ಮಾಡಲಿಕ್ಕೆ ಒಂದು ಹಕ್ಕು ಸಿಗ್ತದೆ. ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಪುರಸಭೆಯಲ್ಲಿ ಇಷ್ಟು ಜನಕ್ಕೆ ಮನೆ ಇಲ್ಲ, ಇಷ್ಟು ಜನಕ್ಕೆ ವಸತಿ ನಿವೇಶನ ಇಲ್ಲ, ನಮ್ಗೆ ಏನಾದ್ರು ಮಾಡಬೇಕು ಅನ್ನೋ ಹಕ್ಕೊತ್ತಾಯ ಮಾಡಲಿಕ್ಕೆ ನಮ್ಗೆ ಒಂದು ದಾಖಲೆ ಸಿಗ್ತದೆ. ಸಂಬಂಧಪಟ್ಟ ಸಚಿವರನ್ನ ನಾವು ಮನವಿ ಮಾಡಿ ನಮಗೆ ನಮ್ಮ ಜಿಲ್ಲೆಗೆ ಇಷ್ಟು ಆಗ್ಲೇಬೇಕು ಅಂತ ನಾವು ಮನವಿ ಮಾಡಲಿಕ್ಕೆ ನಮಗೊಂದು ದಾಖಲೆ ಸಿಗ್ತದೆ. ಹಾಗಾಗಿ ಇಷ್ಟು ಎಷ್ಟು ಜನ ಅಕ್ಯುರೇಟ್ ಆಗಿ ನಮಗೆ ಬೇಕು ಅನ್ನೋದನ್ನ ಮಾಡ್ಲಿಕ್ಕೋಸ್ಕರ ನಾವು ಈ ಒಂದು ಸಭೆಯನ್ನ ಮಾಡ್ತಿದ್ವಿ. ಇದಾದ ಮುಖಾಂತರ ಇದೆಲ್ಲ ಮುಗಿದ ಮೇಲೆ ಅಂತಿಮ ಬೆನಿಫಿಷರೀಸ್ ಯಾರು ಸಿಗ್ತಾರೆ, ಅರ್ಹ ಫಲಾನುಭವಿ ಪಟ್ಟಿಯನ್ನ ಅದಾದ ನಂತರ ಸಂಬಂಧಪಟ್ಟ ನಗರಾಭಿವೃದ್ಧಿ ಸಚಿವರನ್ನ ನಾವು ಭೇಟಿ ಮಾಡಿ ನಮಗೆ ನಮ್ಮ ಜಿಲ್ಲೆಗೆ ಜಾಸ್ತಿ ಬೇಕು, ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಪುರಸಭೆಗಳಲ್ಲಿ ನಿವೇಶನ ರೈತರು, ಮನೆ ರೈತರು, ಬಡವರು ಜಾಸ್ತಿ ಇದ್ದಾರೆ ಅಂತ ಮನವಿ ಮಾಡಿ ತಗೊಂಡ ಕೆಲಸವನ್ನ ಮಾಡ್ತೀವಿ. ಹಾಗಾಗಿ ನಾ ಈ ನೋಂದಣಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.